ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೇ ಜೂನ್ ತಿಂಗಳ ಸಿಂಹರಾಶಿಯವರ ಶುಭ ಅಶುಭ ಫಲಗಳನ್ನು, ಅವುಗಳ ವಿಚಾರವನ್ನು ಈ ದಿನ ತಿಳಿಯೋಣ. ಸಿಂಹರಾಶಿಯವರಿಗೆ ಈ ಜೂನ್ ತಿಂಗಳಲ್ಲಿ ಉಂಟಾಗಿರುವಂತಹ ಕೆಲವೊಂದು ಸನ್ನಿವೇಶಗಳು ತುಂಬ ಆಶ್ಚರ್ಯವನ್ನುಂಟು ಮಾಡ್ತವೆ. ಸಿಂಹರಾಶಿಯವರ ಗ್ರಹಸ್ಥಿತಿಯನ್ನು ಆಧರಿಸಿ ಯಾವ ಯಾವ ಫಲಗಳನ್ನು ಕಾಣುತ್ತಾರೆ ಎಂಬುದನ್ನು ಈ ದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವಿಡಿಯೋ ಪ್ರಾರಂಭಿಸುವ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡುತ್ತಿರುವವರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂತಹ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ಸಿಂಹರಾಶಿಯವರಿಗೆ ಈ ಜೂನ್ ತಿಂಗಳು ಸಂಪೂರ್ಣವಾಗಿ ಅನುಕೂಲವಾದಂತಹ ಸಮಯವಾಗಿರ್ತದೆ. ಯಾವುದೇ ಹೊಸ ನಿರ್ಣಯ ತೆಗೆದುಕೊಳ್ಳಲು, ಹೊಸದಾದ ಹೂಡಿಕೆ ಮಾಡಲು ಈ ತಿಂಗಳು ಅದ್ಭುತವಾದಂತಹ ಸಮಯ. ಆರ್ಥಿಕವಾಗಿ ಏಳಿಗೆ ಕಾಣುವುದರಲ್ಲಿ ಯಾವುದೇ ಸಂಶಯವೇ ಇಲ್ಲ. ಹಣಕಾಸಿನ ವಿಚಾರ ತುಂಬ ಚೆನ್ನಾಗಿರಲಿದ್ದು, ಒಂದು ಸ್ತ್ರೀಯ ಸಹಾಯದಿಂದ ಆರ್ಥಿಕವಾಗಿ ಉನ್ನತ ಮಟ್ಟಕ್ಕೇರುವ ಅವಕಾಶಗಳಿವೆ. ವ್ಯಾಪಾರ ಕ್ಷೇತ್ರದಲ್ಲಿ ತೊಡಗಿರ್ತಕ್ಕಂತಹ ಸಿಂಹರಾಶಿಯವರಿಗೆ ಈ ಸಮಯ ನೀವು ದುಪ್ಪಟ್ಟು ಲಾಭ ಗಳಿಸುವ ಮತ್ತು ವ್ಯಾಪಾರವನ್ನು ವೃದ್ಧಿಗೊಳಿಸುವ ಅವಕಾಶಗಳಿವೆ. ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸಿದ್ದೇ ಆದಲ್ಲಿ ಈ ಜೂನ್ ತಿಂಗಳಲ್ಲಿ ಹೆಚ್ಚಿನ ಲಾಭ ಪಡೆದು ನಿಮ್ಮ ಊಹೆಗೂ ಮೀರಿ ಹಣ ಬಂದು ನಿಮ್ಮ ಕೈ ಸೇರುತ್ತದೆ. ಸಿಂಹರಾಶಿಯವರು ಈ ಜೂನ್ ತಿಂಗಳಲ್ಲಿ ಹೆಚ್ಚಿನ ಹಣ ನೋಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗೆ ಸಿಂಹರಾಶಿಯ ಸ್ತ್ರೀಯರಿಗೆ ಆಕಸ್ಮಿಕ ಧನಪ್ರಾಪ್ತಿಯಾಗುವಂತಹ ಅವಕಾಶಗಳಿವೆ. ಈ ಸಿಂಹರಾಶಿಯ ಸ್ತ್ರೀಯರಿಗೆ ಪಿತ್ರಾರ್ಜಿತ ಅಥವಾ ಅವರ ಒಡಹುಟ್ಟಿದವರಿಂದ ಹೆಚ್ಚಿನ ಮಟ್ಟದ ಹಣ ಬಂದು ಅವರ ಕೈ ಸೇರುವಂತಹ ಅವಕಾಶಗಳು ಹೆಚ್ಚಾಗಿ ಕಾಣುತ್ತಿವೆ. ಇನ್ನು ಸಿಂಹರಾಶಿಯ ಉದ್ಯೋಗಿಗಳಿಗೆ ನೀವು ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ಹೊಸ ವ್ಯಕ್ತಿಗಳ ಪರಿಚಯವಾಗಲಿದೆ.
ನಿಮ್ಮ ಈ ಪರಿಚಯ ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಳ್ಳುವಂತಹ ಗುಣ ಹೊಂದಿರ್ತದೆ. ಕಾರ್ಯಾಲಯಗಳಲ್ಲಿ ಅಂದರೆ ನೀವು ಮಾಡ್ತಕ್ಕಂತಹ ಕಚೇರಿ ಕೆಲಸ ಕಚೇರಿಗಳಲ್ಲಿ ನಿಮ್ಮ ಸಹೋದ್ಯೋಗಿಗಳ ಸಹಕಾರ ಸಿಗುತ್ತೆ. ಜೂನ್ ಹದಿನಾಲ್ಕು, ಹದಿನಾರು, ಹದಿನೇಳು, ಇಪ್ಪತ್ತೊಂದು ನೆನ್ಪಿಟ್ಕೊಳ್ಳಿ. ಜೂನ್ ಹದಿನಾಲ್ಕು, ಹದಿನಾರು, ಹದಿನೇಳು ಮತ್ತು ಇಪ್ಪತ್ತೊಂದನೇ ದಿನಾಂಕದಂದು ಉದ್ಯೋಗದಲ್ಲಿ ಪ್ರಮೋಷನ್ ಅಥವಾ ನಿಮ್ಮ ವೇತನ ಅಂದರೆ ಸ್ಯಾಲರಿ ಹೆಚ್ಚಾಗುವಂತಹ ಅವಕಾಶಗಳು ಕಾಣುತ್ತಿವೆ. ಸಿಂಹರಾಶಿಯವರ ಜೂನ್ ತಿಂಗಳ ಆರೋಗ್ಯ ವಿಚಾರ ಅಂದರೆ ಆರೋಗ್ಯ ವೃದ್ಧಿಯಾಗುತ್ತದೆ. ಅನೇಕ ದಿನಗಳಿಂದ ಯಾವುದಾದರೂ ವ್ಯಾಧಿಗಳಿದ್ದಲ್ಲಿ ಈ ಜೂನ್ ತಿಂಗಳಲ್ಲಿ ಚೇತರಿಕೆಯನ್ನು ಕಾಣುತ್ತೀರಿ. ಆರೋಗ್ಯ ವಿಚಾರದಲ್ಲಿ ಹೆಚ್ಚಾಗಿ ಯಾವುದೇ ಸಮಸ್ಯೆ ಕಾಡುವಂತಹ ಅವಕಾಶಗಳಿಲ್ಲ. ದಾಂಪತ್ಯ ಜೀವನವನ್ನು ನೋಡಿದಾಗ ಈ ಸಿಂಹರಾಶಿಯವರ ದಾಂಪತ್ಯ ಜೀವನ, ದಂಪತಿಗಳ ನಡುವೆ ಪ್ರೀತಿ, ಮಮತೆ, ನಂಬಿಕೆ ಹೆಚ್ಚಾಗುತ್ತವೆ. ಪತಿ ಪತ್ನಿಯರ ನಡುವೆ ಒಳ್ಳೆಯದಾದ ಬಾಂಧವ್ಯವನ್ನು ಕಾಣುತ್ತಾರೆ. ಕುಟುಂಬದಲ್ಲಿ ಮಕ್ಕಳು ಮಾಡುವ ಸಾಧನೆಗಳಿಂದ ಹಿರಿಯರಿಗೆ ಅಂದರೆ ತಂದೆ ತಾಯಿಗಳಿಗೆ ಗೌರವ, ಪ್ರತಿಷ್ಠೆ ದೊರೆಯುವಂತಹ ಅವಕಾಶಗಳಿವೆ. ಕುಟುಂಬದಲ್ಲಿ ಮಕ್ಕಳು ಮಾಡ್ತಕ್ಕಂತಹ ಕೆಲವೊಂದು ಸಾಧನೆ ಏನು ಮಾಡ್ತಾರೆ ಮಕ್ಕಳು, ಅವುಗಳಿಂದ ತಂದೆ ತಾಯಿಗಳಿಗೆ ಗೌರವ ಬರುವಂತಹ ಅವಕಾಶಗಳಿವೆ. ಒಟ್ಟಿನಲ್ಲಿ ಈ ಜೂನ್ ತಿಂಗಳು ಸಿಂಹರಾಶಿಯವರಿಗೆ ಬಹಳ ಲಾಭದಾಯಕವಾದಂತಹ ದಿನಗಳಾಗಿವೆ. ಹಾಗೆ ಈ ಸಿಂಹರಾಶಿಯವರ ಪ್ರೀತಿ ಜೀವನವನ್ನು ನೋಡಿದಾಗ ಸಿಂಹರಾಶಿಯವರು ಪ್ರೇಮಿಗಳಾಗಿದ್ದರೆ ಈ ತಿಂಗಳಲ್ಲಿ ವಿವಾಹ ಯೋಗ ಕೂಡಿ ಬರುವ ಹೆಚ್ಚಿನ ಅವಕಾಶಗಳಿವೆ. ಪ್ರೀತಿಯಲ್ಲಿರುವಂತಹ ಪ್ರೇಮಿಗಳ ವಿವಾಹಕ್ಕೆ ಈ ಸಮಯ ಸೂಕ್ತವಾಗಿರ್ತದೆ. ಹೆಚ್ಚಿನ ಪ್ರೇಮ ವಿವಾಹಗಳು ಈ ಜೂನ್ ತಿಂಗಳಲ್ಲಿ ನಡೆಯುವಂತಹ ಅವಕಾಶಗಳಿವೆ. ಕುಟುಂಬದಲ್ಲಿ ಸಿಂಹರಾಶಿಯವರ ವಧು ಅಥವಾ ವರನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಶುಭ ಸುದ್ದಿ. ಇದೇ ತಿಂಗಳು ಅಂದರೆ ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ವಿವಾಹಗಳು ನಿಶ್ಚಯವಾಗುವಂತಹ ಹೆಚ್ಚಿನ ಅವಕಾಶಗಳು ಕಾಣುತ್ತಿವೆ. ತುಂಬ ದಿನಗಳಿಂದ ಪ್ರಯತ್ನಿಸಿ ಯಾವುದೇ ಸಂಬಂಧಗಳು ಒಪ್ಪುತ್ತಿಲ್ಲ ಎನ್ನುವವರಿಗೆ ಈ ತಿಂಗಳಲ್ಲಿ ವಿವಾಹ ನಿಶ್ಚಯವಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ಜೂನ್ ತಿಂಗಳು ಸಿಂಹರಾಶಿಯವರಿಗೆ ಶುಭ ಸಮಯ. ಮೊದಲೇ ಹೇಳಿದ ಹಾಗೆ ಹೊಸ ವ್ಯಾಪಾರ, ಹೊಸದಾಗಿ ಹೂಡಿಕೆ, ಹೊಸ ಜನರ ಸ್ನೇಹ, ಉದ್ಯೋಗ ಅವಕಾಶಗಳು, ಉದ್ಯೋಗದಲ್ಲಿ ಪ್ರಮೋಷನ್ನು, ವಿವಾಹ ನಿಶ್ಚಯವಾಗುವುದು. ಹೀಗೆ ಸಿಂಹರಾಶಿಯವರಿಗೆ ಈ ಜೂನ್ ತಿಂಗಳು ತುಂಬ ಅನುಕೂಲವಾಗಲಿದೆ. ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.